ಗುಡ್ ನೈಟ್ ಗುಡ್ ನೈಟ್.
ಅಲ್ಲ ಕೊ ಅಣ್ಣ ಕೊಡು, ಫೋನ್ ಕೊಡು, ಫೋನ್ ಕೊಡು ಅಕ್ಕಂಗೆ, ನಿಮ್ಮ ಮನೆಯವ್ರಿಗೆ ಅಕ್ಕಂಗೆ ಕೊಡು. ನಾನು ರಿಕ್
ನೀನ್ ನಿಮ್ಮ ಅಪ್ಪ ಎಲ್ಲ ಕುಡ್ದಿರ್ತೈತಲ್ಲ ಮಗ ಇವತ್ತು. ಇವರು ಇವ್ರು ಯಾರೋ ನಮ್ಮ ಆತ್ಮೀಯರು.
ಹಲೋ
ಹಲೋ
ಅಣ್ಣ, ಅಕ್ಕಂತ ಮೊಬೈಲ್ ತಗೊಂಡೋಗಣ್ಣ, ನಾವು ಅಕ್ಕಂಗೆ ವಿಶ್ ಮಾಡಬೇಕು ಹೊಸ ವರ್ಷಕ್ಕೆ.
ಅಕ್ಕರು ಅಂದ್ರೆ ಯಾರು ಹೇಳು?
ನಿಮ್ಮ ಮನೆಯವರು
ಹಾ ಆಯ್ತು.
ಮೊಬೈಲ್ ತಗೊಂಡೋಗು.
ವಿಶ್ವ ಆಯ್ತು ಮಗ, ಮಗ ವಿಶ್ವ ವಿಶ್ವ ಐತೆ ಅಂತ ಅನ್ನು, ವಿಶ್ವ ಐತೆ ಅನ್ನು, ವಿಶ್ವ ಐತೆ
ನಾನು ಇಲ್ಲ ಅಣ್ಣ, ನಾನೇ ಹೇಳ್ತೀನಿ.
ಮಿಸ್ ಐತೆ ಅಂತ ನೋಡು ಹೊಸ ವರ್ಷ ನಿಮ್ಮ ಮೈ ಮಾಡೈತೆ.
ಹಲೋ ಅಕ್ಕ, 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 ವಿಶ್ ಹ್ಯಾಪಿ ನ್ಯೂ ಇಯರ್ ಕಣಕ್ಕ.
ಹ್ಮ್ ಹೇಳು.
ಆ
ಹ್ಞೂ ಆಯ್ತು ಆಯ್ತು.
ನರಸಿಂಹಣ್ಣನ್ನ ತಿಪ್ಟೂರು ರತ್ನಮ್ಮನ ಮನೆ ಕಳ್ಸ್ರಿ
ಶುರು ಅದೇನೋ ರಾಂಗ್ ನಂಬರ್. ಅಯ್ಯೋ ಅಯ್ಯೋ, ಯಾರು ಹೇಳಿ ನೀವು?
ಅಣ್ಣ. ನಾನು ವಿಶ್ ಹ್ಯಾಪಿ ನ್ಯೂ ಇಯರ್ ಕಣ.
ಆಯ್ತು.
ಅಕ್ಕಂಗೆ ಕೊಡೋಣ, ಮಾತಾಡ್ತಿರೋ ಕಟ್ಟಾಗೋಯ್ತು
ನೀನ್ ನಮ್ಮ ಮನೆ ಬೆಂಕಿ ಕಟ್ ಮಾಡಿದ್ದೆ ನೀನು. ಹೊಸ ವರ್ಷ ಶುಭಾಶಯಗಳು ಅಂತ ಮಾಡೋಣ ಅಂತ ಮಾಡಿದ್ವಿ ಇವತ್ತು ಹನ್ನೆರಡು ಗಂಟೆಗೆ.
ಅಣ್ಣ. Wish happy new year
ಏ ಎಷ್ಟ್ ಸಲ ಇವ್ರು ಹೇಳಿದ್ದು, ಯಾರು ನೀವು? ಎಷ್ಟ್ ಸಲ ಹೇಳಿದ್ದೆ?
ಅಣ್ಣ. ನೀನು ಒಂದು ಕಲಿಯುಗದ ಕೃಷ್ಣ ಇದ್ದಂಗೆ ಕಣ ನೀನು.
ಹಾ ಏನ ಸ್ವಾಮಿ, ನಾವ್ ಏನ್ ಹೇಳ ಮಾಡಕ್ಕಾಗ, ದೇವ್ರಿಗೆ ಯಾಕೆ ಹೋಲ್ಸ್ತೀರ? ನಾವು ನರ್ಮನಸರು.
ಅಲ್ಲ, ನಾವು ಆ ಕಡೆ ಬಳ್ಳಾಪುರದಾಗ ಅಕ್ಕನ್ ಬಿಟ್ಟಿದ್ಯಾ,
ಹಾ
ರತ್ನಮ್ಮ, ಈ ಕಡೆ ಗೊಲ್ರಮ್ಮ, ಈ ಕಡೆ ನೆಟ್ಕುಂಟೆ ಲಕ್ಷ್ಮಮ್ಮ, ಹಾಂ ಇವ್ರನ್ನೆಲ್ಲ ಹೆಂಗನ ಮೇಂಟೈನ್ ಮಾಡ್ತೀನಿ ನೀನು?
ಹಾ ಹಾ ನೀನ್ಯಾರು?
ನಾನಣ್ಣ ನಿನ್ನ ಅಭಿಮಾನಿ.
ಹಾ ಅದಕ್ಕೆ ನೀನೆಲ್ಲನ ಫೋಟೋ ಹೊಡ್ಕೊಂಡು ಇಟ್ಕೊಂಡಿದ್ಯಾ?
ಫೋಟೋ ನಾನು ಯಾಕಣ್ಣ ಹೊಡಿಲಿ, ನೀನು ಹೊಡ್ಕೊಳ್ಳೋಣ.
ಓಯ್, ಕುಡ್ದ್ಬಿಟ್ಟು ಅಚ್ಚುಕಟ್ಟಾಗಿ ಮಾತಾಡು. ಮನ್ ಮನೆ ಬೆಂಕಿ ಇಕ್ಕ ಮಾತಾಡ್ಬೇಡ ನೀನು. ನಿನ್ ನಿನ್ನ ನನ್ಗೆ ನಾನು ಬರೀ ಎಲ್ಲ ಹಿಂಗ್ ಮಾಡಿ ಹಿಂಗ್ ಮಾಡಿ ನನ್ನ ಉಟ್ಕೊಳಕ್ ಒಂದ್ ಪಂಚಿಲ್ದಂಗ್ ಮಾಡಿದ್. ಹ್ಮ್ ಹ್ಮ್
ಯಾಕಣ್ಣ ಅವತ್ತು ಅಣ್ಣ ಪಂಚ ಅವತ್ತರ ಕಡೆ ಗೊಲ್ರಮ್ಮನ ಮನೆಗೆ ಹೋದಾಗ ಯಾರು ಇಲ್ದ ಮುಳ್ಳಿ
ಓ ರಮಣ್ಣ, ಕ್ಯಾ ಏನಪ್ಪೋ ನಮ್ ಕರ್ಮ. ಎಲ್ಲೆಲ್ಲಿಗೆ ಹೋದ್ರು, ಯಾವ ದೇವಸ್ಥಾನಕ್ಕೆ ಹೋದ್ರು ಅವ್ರು ಇಲ್ವಲ್ಲ ನಮ್ಮ ಕರ್ಮ.
ಆ ಗೊಲ್ರಮ್ಮನ ಮನೆಗೆ ಅವತ್ತು ಹೋಗಿದ್ದೀಗ ಪಂಚ ಹಾಕೊಂಡು ಎರಡು ಭಾಗ ಮಾಡ್ಕೊಂಬಂದು ಏಸ್ಗೆಲ್ಲ ತುಳು ಬಂದಂತಲ್ಲಣ್ಣ.
ಹ್ಮ್ ಓಯ್, ನನ್ ಕಟ್ಕೊಂಡು ನಿನ್ಗೇನಾಗಬೇಕಾಯ್ತೆ? ನಾನು ನಾನು ನಿಮ್ಗೇನ ನಾನೇನು ಒಯ್ದಿನ ಅಥವಾ ನಿಮ್ಮ ಮನೆ ಬರ್ಸ್ಕೊಂಡಿದ್ದೀನ, ನಿಮ್ಮ ಆಸ್ತಿ ಬರ್ಸ್ಕೊಂಡಿದ್ದೀನ?
ಅಣ್ಣ ನೀ
ನಮ್ ಕಟ್ಕೊಂಡು ನಿಮ್ಗೆ ಏನಾಗಬೇಕಾಯ್ತೆ?
ಅಣ್ಣ
ನಮ್ಮನ್ನ ಯಾಕೆ ನಮ್ಮನ್ನ ಮನೆಗೆ ನೋಡಿ ಇನ್ನ ಕದ ಹಾಕೊಂಡು ಹೋದ್ರೆ ಮುಗ್ದೋತು.
ಅಣ್ಣ ಅಲ್ಲಲ್ಲಿಗೆ ಮಗು ಮಾಡಿ ಅವಳಿಗೆ ಮೋಸ ಮಾಡಿದ್ದಿಲ್ಲ ಅಣ್ಣ ನೀನು.
ವ್ಯಾಪ್ತಿ ಪ್ರದೇಶದಿಂದ ದೂರ ಇದ್ದಾರೆ. ನಮಸ್ಕಾರಗಳು.
ಯಾಕಣ್ಣ?
ಹಲೋ ಸ್ವಾಮಿ.
ಹಲೋ.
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 ಹಲೋ ಸ್ವಾಮಿ, ಯಾರು?
ನರಸಿಂಹರಾಜ್ ಅವರ?
ಹಾ, ಆಮೇಲೆ ಬರ್ತೀನಿ.
ಹಲೋ.
ಹಲೋ.
ನರಸಿಂಹರಾಜ್ ಅವರ?
ಹಾ, ನರಸಿಂಹರಾಜು.
ಏನ್ರಿ ಫೋನಲ್ಲಿ ಮಾತಾಡ್ತಾ ಇದ್ರ ಹಂಗ್ ಕಟ್ ಮಾಡ್ತೀರಾ?
ಏ ಒಂಚೂರು ಅರ್ಜೆಂಟ್ ಕೋರ್ಟಿದಾಗ ಹೋಗ್ಬೇಕು ಸರ್, ಅದಕ್ಕೆ ಕಟ್ ಮಾಡ್ರಿ.
ಏನ್ ಕೋರ್ಟಲ್ಲಿ ಏನ್ ಕೇಸು?
ನಮ್ದು ಯಾವ್ದೋ ಒಂಚೂರು ಗಲಾಟೆ ಕೇಸ್ ಇತ್ತು.
ಹಂಗ ರೌಡಿನಾ ನೀವು?
ಓ.
ರೌಡಿನಾ?
ಹಾ.
ರೌಡಿನಪ್ಪ ನೀನು?
ಇಲ್ಲ, ನಾವು ಎಲ್ಲ ಇದು ಇದು ರೊಟ್ಟಿ ಎಲ್ಲ ಇದು ಕಾಯಿ ಚಟ್ನಿ ಅದು ಮಾಡ್ಕೊಂಡ್ ತಿಂತೀವಿ. ಅವರು ಬರೀ ರೊಟ್ಟಿ ಅಂತ ತಿನ್ನಲ್ಲ, ರಾಗಿ ಮುದ್ದೆ.
ರೊಟ್ಟಿ ಅಲ್ಲ ಕಣಪ್ಪ, ರೌಡಿ ರೌಡಿನ ನೀನು ಅಂತ ಕೇಳಿದ್ದು. ಡಾನಾ?
ಆ.
ಡಾನಾ ನೀನು?
ಆ ನಾವು ಹೋಟ್ಲ್ ಹೋಟೆಲ್ ಇಲ್ಲ, ದಾಲು ಪಾಲು ಯಾತ್ರದ ಇರಲ್ಲ. ನಾವು ಮನೆಗೆ ಏನಿದ್ರು ರೊಟ್ಟಿ ಆದ್ರೆ ಮುದ್ದೆ, ಅನ್ನ, ಸಾರು, ಸೊಪ್ಪಿನ ಸಾರು, ದಾಲು ದಾಲು ಪಾಲು ಯಾತ್ರದ ತಿನ್ನಲ್ಲ.
ಪಾಯ್ಸ?
ಎಲ್ಲನ ಅನ್ನ ಜೊತೆ ಹೋದ್ರೆ ಎಲ್ಲನ ರೊಟ್ಟಿ ಪಟ್ಟಿ ದಾಲ್ ತಗೊಳೋದಿಲ್ಲ ಹೋಟ್ಲಿಗೆ ಹೋದ್ರೆ.
ಪಾಯ್ಸ?
ಆ.